Welcome back to today's episode. ಇವತ್ತು ನಾವು Neville Goddard ಅವರ ಅವೇಕನ್ ಇಮ್ಯಾಜಿನೇಷನ್ ಅದರಲ್ಲಿ ಏನು ತಿಳ್ಕೊಬೋದು ಅಂತ ಹೇಳಿದರೆ, ಮೊದಲನೇದಾಗಿ who is your imagination, ನಿಮ್ಮ ಇಮ್ಯಾಜಿನೇಷನ್ ಅಂದರೆ ಯಾರು, ಅದು ಏನದು, ಇದ್ರ ಬಗ್ಗೆ ಡೀಪಾಗಿ ಎಕ್ಸ್ಪ್ಲೋರ್ ಮಾಡೋಣ. ಸೊ ಈ ಎಪಿಸೋಡ್ ಸ್ವಲ್ಪ ಫಿಲಾಸಫಿ, ಸ್ವಲ್ಪ ಸ್ಪಿರಿಚುವಾಲಿಟಿ, ಬಟ್ ಇಂಪಾರ್ಟೆಂಟ್ಲಿ ಪ್ರಾಕ್ಟಿಕಲ್ ಲೈಫ್ಗೆ ತುಂಬ ಕನೆಕ್ಟ್ ಆಗುತ್ತೆ. So sit back, relax and let's dive into the video. Imagination is your real power. Neville ಹೇಳ್ತಾರೆ, ಇಮ್ಯಾಜಿನೇಷನ್ ಅಂದರೆ ಬರೀ ಕಲ್ಪನೆ ಇಲ್ಲ, ಅದು ಮನುಷ್ಯನ ಕ್ರಿಯೇಟಿವ್ ಪವರ್. ನನಗೆ ಗೊತ್ತು, ನಮ್ಮ ಕಲ್ಚರಲ್ಲಿ ಇಮ್ಯಾಜಿನೇಷನ್ ಅನ್ನೋದು ಟೈಮ್ ವೇಸ್ಟ್ ಅಂತ ಕನ್ಸಿಡರ್ ಮಾಡ್ತಾರೆ ಅಲ್ವಾ? ಕಲ್ಪಿಸ್ಕೊಳ್ಬೇಡ, ರಿಯಲಿಸ್ಟಿಕ್ ಆಗಿರು, ಈ ರೀತಿ ಎಲ್ಲ ಹೇಳ್ತಾ ಇರ್ತಾರಲ್ವಾ? ಅಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ನೆವಿಲ್ ಕಾಂಟ್ರಡಿಕ್ಟ್ ಮಾಡ್ತಾರೆ. ಅವರು ಹೇಳ್ತಾರೆ, reality itself is born from imagination. ಆ ಒಂದು ರಿಯಾಲಿಟಿ ಅನ್ನೋದನ್ನು ನಾವೇನು ನೋಡ್ತೀವಿ ಅದು ಕೂಡ ನಮ್ಮ ಒಂದು ಇಮ್ಯಾಜಿನೇಷನಿಂದೇ ಬರುವಂಥದ್ದು. ಅರ್ಥ ಆಗ್ತಿದೆಯಲ್ಲ? ಅಂದರೆ ಆ ಒಂದು ಪವರ್ ಎಲ್ಲಿರುವಂಥದ್ದು? ಈಗ ಒಂದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ದೈವ ಎಲ್ಲಿ ಇರೋದು? ನೀವು ಹೊರಗಡೆ ಹುಡ್ಕೋದಲ್ಲ, ನಿಮ್ಮ ಒಳಗೆ ಇರೋವಂಥದ್ದು. ಸೊ ಈಗ ಆತ್ಮ ಚೈತನ್ಯ ಶಕ್ತಿ ಎಲ್ಲಿರುವಂಥದ್ದು? ನಿಮ್ಮ ಒಳಗೆ ಇರುವಂಥದ್ದು. ಅರ್ಥ ಆಗ್ತಿದೆಯಲ್ಲ? ಅಂದರೆ ಇಲ್ಲಿ ಪ್ರತಿಯೊಂದು ಕೂಡ ನಿಮ್ಮ ಒಳಗಿಂದನೇ ಕ್ರಿಯೇಟ್ ಆಗುತ್ತೆ. ಅದನ್ನು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಹೊರಗಿನ ದೈವದ ಅಂಶ ನಿಮ್ಮ ಒಳಗಡೆ ಆಲ್ರೆಡಿ ಎಕ್ಸಿಸ್ಟ್ ಇರುತ್ತೆ, ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. So your inner world creates your outer world. Think once, ಒಮ್ಮೆ ಥಿಂಕ್ ಮಾಡಿ ನೀವು ನಿಮ್ಮ ಜೀವನದಲ್ಲಿ ಬರುವ ಪ್ರತಿ ಎಕ್ಸ್ಪೀರಿಯನ್ಸ್ ಗುಡ್ ಆರ್ ಬ್ಯಾಡ್, ಒಳ್ಳೇದಿರ್ಬೋದು ಅಥವಾ ಕೆಟ್ಟದಿರ್ಬೋದು, ಯಾವ ಸೋರ್ಸಿಂದ ಬರುತ್ತೆ? ಯಾವ ಸೋರ್ಸಿಂದ ಬರುತ್ತೆ? ನೆವಿಲ್ ಹೇಳ್ತಾರೆ, ಅದು ನಿನ್ನ ಸ್ಟೇಟ್ ಆಫ್ ಕಾನ್ಸಿಯಸ್ನೆಸ್ ಇಂದ. ಈಗ ಏನು ಕಾನ್ಸಿಯಸ್ನೆಸ್ ಏನಿದೆ ಅದರಿಂದ ಅದು ಬರುವಂಥದ್ದು. ನಿನ್ನ ಮನಸ್ಸಲ್ಲಿ ನೀವು ಏನನ್ನ ಅಸ್ಯೂಮ್ ಮಾಡ್ತೀರಾ, ನಿನ್ನ ಮನಸ್ಸೊಳಗಡೆ ನೀನು ಏನನ್ನ ಕಲ್ಪನೆ ಮಾಡ್ಕೊತಿದೀಯಾ, ಏನು ಫೀಲ್ ಮಾಡ್ತಿದ್ದೀರಾ, ಅದು ಗ್ರ್ಯಾಜುವಲಿ ಎಕ್ಸ್ಟರ್ನಲ್ ಫ್ಯಾಕ್ಟ್ ಆಗುತ್ತೆ. ಅಂದರೆ ನೀನು ಒಳಗಡೆಯಿಂದ ಏನನ್ನ ನೀವು ಇಮ್ಯಾಜಿನ್ ಮಾಡ್ತೀರಾ, ನಿನ್ನ ಒಳಗಡೆಯಿಂದ ಏನನ್ನ ನೀನು ಪದೇ ಪದೇ ಥಿಂಕ್ನ ಮಾಡ್ತಿದೀಯಾ, ಸೊ ಅದು ಔಟರ್ ವರ್ಲ್ಡಲ್ಲಿ ಬರುವಂಥದ್ದು. ಜಸ್ಟ್ ಒಂದು ಎಕ್ಸಾಂಪಲ್ನ ನೋಡೋದಾದ್ರೆ, ಅಂದರೆ ಒಬ್ರು ಸ್ಟೂಡೆಂಟ್ ಇದ್ದಾರೆ ಅನ್ಕೊಳ್ಳಿ, ಅವ್ರು ಯಾವಾಗಲೂ I am dumb, I am dumb ಅಂತ ಬಿಲೀಫ್ನ ಮಾಡ್ಕೊಂಡ್ರೆ ಅವರು ಎಕ್ಸಾಮಲ್ಲಿ ವೀಕ್ ಆಗಿರ್ತಾರೆ, ಅವ್ರು ಬರೆಯೋದು ಕೂಡ ತುಂಬ ವೀಕ್ ಆಗಿರುತ್ತೆ, ರಿಸಲ್ಟ್ ಕೂಡ ಸೊ ಅವ್ರಿಗೆ ಸಾಧಾರಣವಾಗಿ ಬರುತ್ತೆ. ಅರ್ಥ ಆಗ್ತಿದೆಯಲ್ಲ? ಬಟ್ ಅದೇ student I am intelligent, exam pass ಆಗಿದ್ದೇನೆ ಅಂತ ಫೀಲ್ ಮಾಡಿದ್ರೆ ಅವರ ಪ್ರಿಪ್ರೇಷನ್ ಕೂಡ ಚೆನ್ನಾಗಿರುತ್ತೆ, ಕಾನ್ಫಿಡೆನ್ಸ್ ಕೂಡ ಬಿಲ್ಡ್ ಆಗುತ್ತೆ. So reality start inside, not outside. ಅಂದರೆ ಅರ್ಥ ಆಗ್ತಿದೆಯಲ್ಲ? ಸೊ ನಾನು ಇಂಟೆಲಿಜೆಂಟ್ ಇದ್ದೀನಿ, ಅರ್ಥ ಆಗ್ತಿದೆಯಲ್ಲ, ನಾನು ಎಕ್ಸಾಮ್ ಪಾಸ್ ಆಗಿದ್ದೀನಿ, ಈ ರೀತಿಯಾಗಿ ಅವರು ವಿಸುವಲ್ನ ಮಾಡಿಕೊಂಡ್ರೆ, ಈ ರೀತಿಯಾಗಿ ಅವರು ಅಸ್ಯೂಮ್ನ ಮಾಡಿಕೊಂಡ್ರೆ ಅವ್ರಿಗೆ ರಿಯಾಲಿಟಿ ಬರೋದು 100%. ಅವ್ರಿಗೆ ಆ ಒಂದು ರಿಯಾಲಿಟಿ ಕ್ರಿಯೇಟ್ ಆಗ್ತಾ ಇರುತ್ತೆ, ಅವ್ರಿಗೆ ಆ ಒಂದು ರಿಯಾಲಿಟಿ ಔಟರ್ ವರ್ಲ್ಡಲ್ಲಿ ಕ್ರಿಯೇಟ್ ಆಗುತ್ತೆ. ಅಂಡರ್ಸ್ಟ್ಯಾಂಡ್ ಆಗ್ತಲ್ಲ? ಸೊ ಇಲ್ಲಿ ಏನು ಎಲ್ಲದನ್ನು ಕೂಡ ಇನ್ಸೈಡಲ್ಲಿ ಶುರುವಾಗೋದು. So reality starts inside, not outside. Understand ಆಗ್ತಲ್ಲ?
ಸೊ ಇಲ್ಲಿ ಮುಖ್ಯವಾಗಿ Neville Goddard ಅವರು ಯಾವ್ದ್ರ ಬಗ್ಗೆ ಹೇಳ್ತಾರೆ ಗೊತ್ತಾ? Feeling of wish fulfil state. ನಾನು ಇದ್ರ ಬಗ್ಗೆ ಪ್ರೀವಿಯಸ್ ಕೂಡ ಹೇಳಿದ್ದೀನಿ, ಬಟ್ ಒನ್ ಮೋರ್ ಟೈಮ್ ಇದನ್ನು ಅಂಡರ್ಸ್ಟ್ಯಾಂಡ್ನ ಮಾಡ್ಕೊಳ್ಳಿ. ನೆವಿಲಸ್ ಮೋಸ್ಟ್ ಪವರ್ಫುಲ್ ಟೀಚಿಂಗ್ ಇದೆ ಅಲ್ವಾ, feeling of wish fulfil state. ಹೇಳಬೇಕಂದ್ರೆ ನಮ್ಮ ಡಿಸೈರ್, ನಮ್ಮ ಯಾವುದೇ ಡಿಸೈರ್, ಈಗ ನಿಮ್ಮ ಒಂದು ಡಿಸೈರ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ ಅಂತ ಫೀಲ್ನ ಮಾಡುವಂಥದ್ದು. ಅಂಡರ್ಸ್ಟ್ಯಾಂಡ್ ಆಗ್ತಿದೆಯಲ್ಲ? ಫಾರ್ ಎಕ್ಸಾಂಪಲ್, ನೀವು ಜಾಬ್ನ ಬೇಕು ಅಂತ ಅಂದ್ಕೊಳ್ಳಿ, ಬರೀ ಪ್ರೇ ಮಾಡೋದಲ್ಲ, ಜಸ್ಟ್ ನೀವೇನು ಮಾಡ್ಬೇಕಂತ ಹೇಳಿದರೆ ಜಸ್ಟ್ ಸಿಟ್ ಕಾಮ್, ಐಸ್ ಕ್ಲೋಸ್ನ ಮಾಡ್ಕೊಳ್ಳಿ. ಇಮ್ಯಾಜಿನ್ ನಿಮಗೆ ಆಲ್ರೆಡಿ ಆಫರ್ ಲೆಟರ್ ಸಿಕ್ಕಿದೆ ಅಂತ ಇಮ್ಯಾಜಿನ್ನ ಮಾಡ್ಕೊಳ್ಳಿ. ಇಮ್ಯಾಜಿನ್ ನಿಮ್ಮ ಫ್ರೆಂಡ್ಸ್ ಕಂಗ್ರ್ಯಾಚುಲೇಟ್ ಮಾಡ್ತಿದ್ದಾರೆ, ನಿಮ್ಮ ಪೇರೆಂಟ್ಸ್ ಕಂಗ್ರ್ಯಾಚುಲೇಟ್ ಮಾಡ್ತಿದ್ದಾರೆ, ಆ ರೀತಿಯಾಗಿ ಇಮ್ಯಾಜಿನ್ನ ಮಾಡ್ಕೊಳ್ಳಿ. ಅದನ್ನು ಅನುಭವನ ಮಾಡಿ. ನಿಮ್ಮ ಬಾಡಿಲಿ ಎಕ್ಸೈಟ್ಮೆಂಟ್ ಇರಲಿ, ಆ ಒಂದು ಗ್ರ್ಯಾಟಿಟ್ಯೂಡ್ ಕೂಡ ನೀವು ಫೀಲ್ ಮಾಡ್ಬೋದು. ಅಂಡರ್ಸ್ಟ್ಯಾಂಡ್ ಆಗ್ತಿದೆಯಲ್ಲ? ಸೊ ನೆವಿಲ್ ಏನು ಹೇಳೋದಂತ ಹೇಳಿದರೆ, this feeling is the, Neville ಏನು ಹೇಳ್ತಾರೆ ಅಂತ ಹೇಳಿದರೆ, feeling is the secret key. ಅಂದರೆ ಅಂಡರ್ಸ್ಟ್ಯಾಂಡ್ ಆಗ್ತಿದೆಯಲ್ಲ? ಇಲ್ಲಿ ಮುಖ್ಯವಾಗಿ ನೀವು ಅದನ್ನು ಅಸ್ಯೂಮ್ನ ಮಾಡೋಂಥದ್ದು, ನೀವು ಅದನ್ನು ಅಸ್ಯೂಮ್ ಮಾಡ್ತಾ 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 ನೀವು ಅದನ್ನು ಪಾಸಿಟಿವ್ ಆಗಿ ಫೀಲ್ನ ಮಾಡೋವಂಥದ್ದು. ಸೊ ಇಲ್ಲಿ ನೀವು ರಿಯಾಲಿಟಿನ ಚೇಂಜ್ ಮಾಡಬೇಕು ಅಂದರೆ ನೀವು ಫೀಲಿಂಗ್ನ ಕ್ರಿಯೇಟ್ನ ಮಾಡೋವಂಥದ್ದು, ನೀವು ಅಸಂಪ್ಷನ್ನ ಕ್ರಿಯೇಟ್ನ ಮಾಡೋವಂಥದ್ದು, ನೀವು ಎಮೋಷನ್ನ ಕ್ರಿಯೇಟ್ನ ಮಾಡೋವಂಥದ್ದು. ಒಂದು ಹೊಸದಕ್ಕೆ ನಿಮ್ಮ ಒಂದು ಓಲ್ಡ್ ಸ್ಟೋರಿನ ಬಿಟ್ಟು ನಾನು ಇದು ಆಗಿದ್ದೇನೆ, ನಾನು ಇದನ್ನು ಪಡೆದಿದ್ದೇನೆ, ಈ ರೀತಿಯಾಗಿ ನೀವು ಇದನ್ನು ಮಾಡ್ಕೊಳ್ಳುವಂಥದ್ದು. ಅಂಡರ್ಸ್ಟ್ಯಾಂಡ್ ಆಗ್ತಲ್ಲ? ಈಗ ಕ್ವಿಕ್ ಆಗಿ ಒಂದು ಗೈಡೆಡ್ ಇಮ್ಯಾಜಿನೇಷನ್ ಎಕ್ಸಸೈಸ್ನ ಮಾಡೋಣ, ಓಕೆನಾ? ಸೊ ಜಸ್ಟ್ ಸಿಟ್ ಕಂಫರ್ಟಬಲಿ, ಆರಾಮಾಗಿ ಕೂತ್ಕೊಳ್ಳಿ. ಯಾವುದೇ ಮೆಡಿಟೇಷನ್ಗೂ ಮುಂಚೆನೂ ನೀವು ಏನು ಮಾಡಬೇಕಂದ್ರೆ just drink glass of water, glass of ವಾಟರ್ನ ತಗೊಳ್ಳಿ. ಜಸ್ಟ್ ಸಿಟ್ ಕಾಮ್ಲಿ, ಆರಾಮದಾಯಕವಾಗಿ ಕುಳಿತುಕೊಳ್ಳಿ. ನಾವು let's do one small guided imagination exercise together. Comfortable ಪೊಸಿಷನಲ್ಲಿ ಕೂತ್ಕೊಳ್ಳಿ. Just close your eyes. Inhale, hold the breath and slowly exhale. Inhale, hold the breath and slowly exhale. ಈಗ ಒಂದು ಡಿಸೈರ್ನ ಚೂಸ್ ಮಾಡ್ಕೊಳ್ಳಿ. It can be small, like ನಿಮ್ಮ ಒಂದು ಹೆಲ್ತ್ ಇಂಪ್ರೂವ್ಮೆಂಟ್ ಇರ್ಬೋದು, ಎಕ್ಸಾಮ್ ಪಾಸ್ ಆಗೋದಿರ್ಬೋದು, ಅಥವಾ ಫ್ಯಾಮಿಲಿ ಪೀಸ್ ಇರ್ಬೋದು, ಅಥವಾ ಒಂದು ಒಳ್ಳೆ ಜಾಬ್ನ ಪಡೆದುಕೊಳ್ಳುವಂಥದ್ದು ಇರ್ಬೋದು. ಜಸ್ಟ್ ಇದನ್ನು ಮಾಡಿ ಚೂಸ್ನ ಮಾಡ್ಕೊಂಡಿದ್ದೀರಲ್ವ? ಈಗ ನಾವು just imagine the desire already fulfilled. ಆ ಒಂದು ಡಿಸೈರ್ ನಿಮಗೆ ಆಲ್ರೆಡಿ ಫುಲ್ಫಿಲ್ಡ್ ಆಗಿದೆ. ಇಮ್ಯಾಜಿನ್ ನಿಮ್ಮ ಲೈಫ್ ಆ ಒಂದು ಮೂಮೆಂಟಲ್ಲಿ ಏನಾಗ್ತಿದೆ ಅಂತ ಹೇಳಿದರೆ, ಪೀಪಲ್ ಸ್ಮೈಲಿಂಗ್ ಅಟ್ you, ನಿಮ್ಮ ಹಾರ್ಟ್ ಫುಲ್ ಆಫ್ ಗ್ರ್ಯಾಟಿಟ್ಯೂಡ್ ಇದೆ, ನಿಮ್ಮ ಫೇಸ್ ಕಾಮ್ ಆಗಿದೆ, ಹ್ಯಾಪಿ ಆಗಿದೆ. ನಿಮ್ಮ ಒಳಗಡೆಯಿಂದ ಆ ಅನುಭವನ ಮಾಡಿ, ಜಸ್ಟ್ ಆ ಅನುಭವನ ನಿಮ್ಮ ಒಳಗಡೆಯಿಂದ ಆ ಅನುಭವನ ಮಾಡಿ, ಜಸ್ಟ್ ಅನುಭವನ ಮಾಡಿ. Hold that image. ನೀವು ಸಕ್ಸಸ್ ಆಗಿರೋ, ನೀವು ಹೆಲ್ದಿ ಆಗಿರೋ, ನೀವು ಹ್ಯಾಪಿ ಆಗಿರೋ ಆ ಒಂದು ಇಮೇಜ್ನ ಹೋಲ್ಡ್ ಮಾಡಿ, ಅದನ್ನು ಕಾಣಿ. Just take a deep breath.
Inhale, hold the breath and exhale. ನಿಮ್ಮ ಇಮೇಜ್, ಆ ಒಂದು ಸಕ್ಸಸ್ಫುಲ್ ಇಮೇಜ್ನ ಅಲ್ಲೇ ಹೋಲ್ಡ್ನ ಮಾಡಿ. Just hold for seconds, hold for seconds. ಆ ಒಂದು ಸಕ್ಸಸ್ ಆಗಿರುವಂಥದ್ದನ್ನು, ಇಮೇಜ್ನ, ನಿಮ್ಮ ಸಕ್ಸಸ್ಫುಲ್ ಫೇಸ್ ಕಾಣ್ತಾ ಇದೆ, ನಿಮ್ಮ ಒಳಗಡೆ ಒಂದು ಜಾಯ್ ಕಾಣ್ತಾ ಇದೆ, ಒಂದು ಹ್ಯಾಪಿನೆಸ್ ಕಾಣಿಸ್ತಾ ಇದೆ. Just visualize, just visualize, just assume, just assume. Is done, is done, is done. Again, just hold that image, visualize. ನೀವು ಸಕ್ಸಸ್ಫುಲ್ ಆಗಿದ್ದೀರಾ, ಅದನ್ನು ವಿಸುಲೈಸ್ ಮಾಡಿ. ನೀವು ಸಂಪೂರ್ಣವಾಗಿ ಆರೋಗ್ಯವಾಗಿದ್ದೀರಾ, ಅದನ್ನು ವಿಸುಲೈಸ್ ಮಾಡಿ. It is done, it is done, it is done. Now take a deep breath again. Inhale, hold the breath and exhale. Now slowly open your eyes, slowly open your eyes. That's it. ಇದು Neville Goddard ಅವರು ಸಜೆಸ್ಟ್ ಮಾಡಿದ ಒಂದು ಪ್ರಾಕ್ಟಿಕಲ್ ಮೆಥಡ್ ಆಗಿರುತ್ತೆ. So friends, today we learned who is your imagination. ನಿಮ್ಮ ಇಮ್ಯಾಜಿನೇಷನ್ ಯಾರು ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಂಡೆ ಅಲ್ವಾ? So answer is so simple. Imagination itself is your god power. ಆ ಒಂದು ಪವರು ನಿಮ್ಮದೇ ಗಾಡ್ನ ಪವರ್. ಸೊ ನಿಮ್ಮೊಳಗಡೆ ಆ ಒಂದು ದೈವ ಆಲ್ರೆಡಿ ಎಕ್ಸಿಸ್ಟ್ ಇದೆ. ಸೊ ಅದು ನಿಮ್ಮೊಂದು ಸೋಲ್ ಪವರ್ ಆಗಿರುತ್ತೆ. Whatever you assume, feel and persist in, ಅದು ನಿಮ್ಮ ರಿಯಾಲಿಟಿ ಮ್ಯಾನಿಫೆಸ್ಟ್ನ ಮಾಡುತ್ತೆ, ಅದು ನಿಮ್ಮ ರಿಯಾಲಿಟಿ ಆಗುತ್ತೆ. So remember, don't waste imagination and fear or worry. ನಿಮ್ಮ ಯಾವುದೇ ಇಮ್ಯಾಜಿನೇಷನಲ್ಲಿ ಭಯ ಇರ್ಬೋದು ಅಥವಾ ವರೀಸ್ಗಳಿರ್ಬೋದು, ಅದನ್ನು ನೀವು ಮಾಡಬಾರ್ದು. Just use it consciously, lovingly, creatively. ಅಂದರೆ ಅದನ್ನು ಕಾನ್ಸಿಯಸ್ ಆಗಿ ಯೂಸ್ನ ಮಾಡ್ತಾ, ಲವಿಂಗ್ಲಿ ಯೂಸ್ನ ಮಾಡ್ತಾ, ಕ್ರಿಯೇಟಿವ್ಲಿ ನೀವು ನಿಮ್ಮ ಇಮ್ಯಾಜಿನೇಷನ್ನ ನಿಮ್ಮ ಒಂದು ಸಕ್ಸಸ್ಗೆ ನೀವು ಬಳಸ್ಕೊಳ್ಬೇಕು. ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೆವಿಲ ಬಗ್ಗೆ ಮತ್ತಷ್ಟು ತಿಳ್ಕೊಳ್ಳೋಣ. ಓಕೆ, ಅವರ ಕಾನ್ಸೆಪ್ಟ್ನ ಮತ್ತಷ್ಟು ತಿಳ್ಕೊಳ್ಳೋಣ. ಸೊ ನಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಸಕ್ಸಸ್ಗೆ ಪವರ್ಫುಲ್ಲಿ ಅಪ್ಲೈನ ಮಾಡೋಣ. But until then, keep imagining wisely. Thanks so much. Love you all. Take care.